Hi friends, good evening. ನಾನು ಇವತ್ತೊಂದು ಮೊಬೈಲ್ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಮೊಬೈಲು ನಮ್ಮ ಜೀವನದ ಒಂದು ಭಾಗವಾಗಿರುತ್ತದೆ, ಆದರೆ ಅತಿಯಾದ ಬಳಕೆ ಆರೋಗ್ಯಕ್ಕೆ ವಿಷದಂತಾಗಿರುತ್ತದೆ. ಮತ್ತು ಕಣ್ಣು ನೋವು ಮತ್ತು ನಿದ್ರೆ ಕೊರತೆ, ಮೆದುಳಿಗೆ ಒತ್ತಡ ಇವೆಲ್ಲವೂ ಮೊಬೈಲ್ ದುರ್ಬಳಕೆಯಿಂದ ಸಂಭವಿಸುತ್ತದೆ. ಇದು ನಿಮ್ಮ ಮೇಲೆ ಪರಿಣಾಮವೂ ಬೀರುತ್ತದೆ. ಇಂದಿನಿಂದಲೇ ನಿಯಂತ್ರಣದಲ್ಲಿ ಇಡಿ. ಈ ಮಾಹಿತಿ ಉಪಯುಕ್ತವಾದರೆ ಲೈಕ್ ಮಾಡಿ, Share ಮಾಡಿ, ನಮ್ಮ ಚಾನಲ್ನ Subscribe ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ನಿರಾಕರಣೆ. ಈ ವಿಡಿಯೋದಲ್ಲಿನ ಮಾಹಿತಿ ಸಾರ್ವಜನಿಕ ಅರಿವು ಮತ್ತು ಶಿಕ್ಷಣ ಉದ್ದೇಶಕ್ಕಾಗಿ ಮಾತ್ರ. ದಯವಿಟ್ಟು ಯಾವುದೇ ಆರೋಗ್ಯ ಸಮಸ್ಯೆ ಇದ್ದರೆ ವೈದ್ಯರ ಸಲಹೆ ಪಡೆಯಿರಿ. Thank you.